ಸರ್ ಹೇಳಿ, ಈಗ ನಿನ್ನೆ ಸ್ಟ್ರೈಕ್ ಆಯಿತು, ಒಂದಷ್ಟು ಆ ಸ್ಟ್ರೈಕಿಂದ ಏನಾದರೂ ನಿಮಗೆ ನಮ್ಮ ಮಗಳ ಸಾವಿಗೆ ನ್ಯಾಯ ಸಿಗ್ಬೋದು ಅಂತ ಅನಿಸ್ತಿದೆಯಾ ಅಥವಾ ನೀವೇನು ಹೇಳಿ ಹೇಳಿ.
ಇಲ್ಲ, ಯಾವುದೇ ಕಾರಣಕ್ಕೂ ಸ ಕಾಣಿಸ್ತಾ ಇಲ್ಲ. ಯಾಕೆ ಅಂದರೆ ನಿನ್ನೆ ಅವರು ಸಸ್ಪೆಂಡ್ ಮಾಡ್ತೀನಿ ಅಂತ ನಾ ಇಲ್ಲಿ ಜನರ ಮುಂದೆ ಹೇಳ್ತಾರೆ, ಅಲ್ಲಿ ಹೋಗಿ ಅವ್ರನ್ನ ಬೇರೆ ಕಡೆ ಇದು ಮಾಡ್ತೀವಿ, ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳ್ತಾರೆ, ಸಸ್ಪೆಂಡ್ ಆಗಲ್ಲ ಅಂತಾರೆ.
ಹ್ಞೂ
ಆಮೇಲೆ ಇವರು ಇಲ್ಲಿ ಜನರ ಎದುರು ಒಂಥರ ಮಾತಾಡೋದು, ರಾಜಕೀಯದ ಮಾತೇ ಆಡ್ತಿದ್ದಾರೆ ಅವರು.
ಹ್ಞೂ ಹ್ಞೂ
ಶಾಸಕರು ನೇರವಾಗಿ ರಾಜಕೀಯದ ಮಾತಾಡ್ತಿದ್ದಾರೆ.
ಹ್ಞೂ
ಅದಾದ್ರ ಮೇಲೆ ನಾವು ಶಾಸಕರಿಗೆ ನಾನು ನಿನ್ನೆವರೆಗೂ ನಾನು ಭಾರಿ ನಂಬಿಕೆ ಇಟ್ಕೊಂಡಿದ್ದೆ, ಓ ನ್ಯಾಯವಾಗಿ ತನಿಖೆ ಮಾಡಿಸ್ತಾರೆ ಅಂತ.
ಹ್ಞೂ
ಇವರು ನ್ಯಾಯವಾಗಿ ತನಿಖೆ ಮಾಡಿಸೋದಾಗಿದ್ರೆ ಇಷ್ಟರೊಳಗಡೆ ಅವರು ಅವ್ರನ್ನ ಸಸ್ಪೆಂಡ್ ಮಾಡಿ, ಈಗ ಪ್ರಿನ್ಸಿಪಾಲ್ನಾದರೂ ಎಲ್ಲ ಟೀಚರ್ನಲ್ಲಿರೋ ಪ್ರಿನ್ಸಿಪಾಲ್ನಾದರೂ ಸಸ್ಪೆಂಡ್ ಮಾಡಿ ಅವ್ರನ್ನ ತನಿಖೆಗೆ ಒಳಪಡಿಸ್ತಿದ್ರು. ಇವರು ಯಾವುದೇ ಇದಿಲ್ಲ. ಅದಾದ್ರ ಮೇಲೆ ಇವ್ರು
ಈಗ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಯಾವುದೇ ಇಲ್ಲಿ ತನಕ ಯಾವುದೇ ಮಾಹಿತಿ ಇಲ್ಲ?
ಇಲ್ಲ ಇಲ್ಲ ಯಾವುದೇ ಮಾಹಿತಿ ಇಲ್ಲ. ಆಮೇಲೆ ನಿನ್ನೆ ಅಲ್ಲಿ ಪೋಷಕರ ಮೀಟಿಂಗ್ ಆಗಿದೆ. ಮೀಟಿಂಗ್ ಆದವಾಗ ಇಲ್ಲ ಅವ್ರನ್ನೆಲ್ಲರನ್ನು ಟ್ರಾನ್ಸ್ಫರ್ ಮಾಡ್ತೀವಿ, ಸಸ್ಪೆಂಡ್ ಆಗಲ್ಲ ಅಂತಿದ್ದಾರೆ.
ಹ್ಞೂ
ಯಾಕಾಗಲ್ಲ? ಇದೇನು ಮೊದಲನೇದಲ್ವಲ್ಲ, ಎರಡನೇದು ಇವ್ರು ಕ್ಯಾಮ್ರಾ ಹಾಕಿಲ್ಲ, ವಾರ್ಡನ್ ಇಟ್ಟಿಲ್ಲ. ಈಗ ಹೋದ್ ಸರಿ ಆದವಾಗ ಆಯಿತು ಅವಳೇ ಮಾಡ್ಕೊಂಡ್ಲು ಅಂತ ಅಂತಾನೇ ತಿಳ್ಕೊಳ್ಳೋಣ. ಈ ಸರಿ ಆದಾಗ್ಲೂ ನನ್ನ ಮಗಳೇ ಮಾಡಿದ್ದು ಮಾಡ್ಕೊಂಡಿದ್ದು ಅಂತನೂ ತಿಳ್ಕೊಳ್ಳೋಣ. ಅದಲ್ಲ, ಅವಳು ಸೂಸೈಡ್ ಮಾಡ್ಕೊಳ್ಳಲ್ಲ, ಆದ್ರೂ ಅವಳೇ ಮಾಡ್ಕೊಂಡಿದ್ದು ಅಂತಾನೆ ತಿಳ್ಕೊಳ್ಳೋಣ.
ಹ್ಞೂ
ಆದ್ರೆ ಇವ್ರು ಅದಕ್ಕೆ ನೇರ ಹೊಣೆ ಆಗ್ತಾರಲ್ವಾ?
ಖಂಡಿತ.
ಇವರು ವಾರ್ಡನ್ ಇಟ್ಟಿಲ್ಲ, ಕ್ಯಾಮ್ರಾ ಇಟ್ಟಿಲ್ಲ, ಇವರು ಇವರೇ ಅಲ್ಲಿ ಪೋಷಕರು.
ಎಸ್ ನೀವು
ಕ್ಲಾಸ್ ಒಳಗಡೆ ಬಂದವಾಗ ಟೀಚರು, ರೂಮ್ಗೆ ಹೋದಾಗ ಇವರೇ ಪೋಷಕರು, ತಂದೆ ತಾಯಿ ಪೋಷಕರು ಎಲ್ಲರೂ ಇವರೇ ಆಗ್ತಾರೆ.
ಎಸ್
ಇವ್ರು ಮಾಡಲಿಲ್ಲ, ಅವ್ರು ನೇರ ಹೊಣೆ, ಇವರೇ ಸಾಯಿಸಿದ್ದಾರೆ. ಹಂಗಾಗಿ ಇವರು ರಾಜಕೀಯದಿಂದ ಅವ್ರನ್ನ ಸಾಕ್ತಾ ಇದ್ದಾರೆ, ಅಂದ್ರೆ ಅವ್ರ ಅವ್ರನ್ನ ಪೋಷಿಸ್ತಿದ್ದಾರೆ. ಅಂದ್ರೆ ಇಲ್ಲೇನೋ ಇವರಿಗೂ ಲಾಭ ಇದೆ ಅಂತ ನನ್ಗೇನೋ ಮೇಲ್ನೋಟಕ್ಕೆ ಅನಿಸ್ತಾ ಇದೆ.
ಹ್ಞೂ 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 ಅಂದ್ರೆ ಅವ್ರ ರಕ್ಷಣೆಗೆ ನಿಂತಿದ್ದಾರೆ ಅಂತ ಅನಿಸ್ತಿದ್ಯಾ?
ಹೌದೌದು, ಇವರು ಕಂಪ್ಲೀಟ್ ಆಗಿ ಇವರು ಅವ್ರ ರಕ್ಷಣೆಗೆ ನಿಂತಿದ್ದಾರೆ ಅಂತ ಕ್ಲೀನಾಗಿ ಕಾಣಿಸ್ತಾ ಇದೆ. ಇಲ್ಲ ಅಂದಿದ್ರೆ ಇವ್ರು ಇಲ್ಲ, ಇವರು ನ್ಯಾಯವಾಗಿ ಇವ್ರು ತನಿಖೆ ಮಾಡಿಸ್ತೀನಿ ಅಂದಿದ್ರೆ ಅವ್ರನ್ನ ಇಷ್ಟೊತ್ತಿನೊಳಗೆ ಸಸ್ಪೆಂಡ್ ಮಾಡಬೇಕಾಗಿತ್ತು.
ಎಸ್, ನಿನ್ನೆ ಸಂಜೆನೆ ಸಸ್ಪೆಂಡ್ ಅನ್ನೋ ಹಾಗೆ ಹೇಗೆ ಅಂತೆಲ್ಲ ಮಾತೆಲ್ಲ ಹೇಳಿದ್ರಲ್ಲ.
ಯಾಕೆಂದ್ರೆ ಎರಡು ಸಾವಿಗೂ ಹೌದು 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 ಜನರ ಜನರ ಮುಂದೆ ಇವ್ರು ರಾಜಕೀಯವಾಗಿ ಜನರ ಮುಂದೆ ಸಸ್ಪೆಂಡ್ ಅಂತ ಮಾತಾಡಿ
ಎಸ್
ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಳ್ತಾರೆ, ಇಲ್ಲ ನಿಮ್ಗೆ ನಿಮ್ಮ ಮಕ್ಳಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಆ ಥರ ರಕ್ಷಣೆ ಕೊಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಬಟ್ ಅವ್ರನ್ನ ಸಸ್ಪೆಂಡ್ ಯಾಕೆ ಮಾಡ್ತಾ ಇಲ್ಲ? ಸಸ್ಪೆಂಡ್ ಮಾಡ್ತಾ ಇಲ್ಲ ಅಂದರೆ ಇಲ್ಲಿಂದ ಅನುಮಾನ ಎಲ್ರಿಗೂ ಕಾಡ್ತಾ ಇದೆ. ಇದು ನನ್ನ ಹತ್ರನೂ ಎಲ್ಲ ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ನನ್ನ ಹತ್ರ ಫೋನ್ ಮಾಡಿ ಇದನ್ನೇ ಮಾತಾಡ್ತಿದ್ದಾರೆ.
ಹ್ಞೂ
ಇಲ್ಲ ಅವರು ಈ ಥರ ಏನೋ ಅವ್ರ ಹತ್ರ ಲಾಭ ಇದೆ, ಹಾಗಾಗಿ ಅವರು ಅವ್ರನ್ನ ಸ ಪೋಷಣೆ ಮಾಡ್ತಿದ್ದಾರೆ, ಸಸ್ಪೆಂಡ್ ಮಾಡ್ತಾ ಇಲ್ಲ ಅವ್ರನ್ನೆಲ್ಲರನ್ನು. ಇವರು ದೊಡ್ಡವ್ರು ತಪ್ಪು ಮಾಡೋದು, ಅಡುಗೆ ಅವ್ರನ್ನ ಈ ಲೇಡೀಸು ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಕೆಲಸದಿಂದ ತೆಗಿಯೋದು.
ಸೆಕ್ಯೂರಿ ಸೆಕ್ಯೂರಿಟಿ ಇದಾರಲ್ಲ ಅವರು.
ಹೌದಾ? ಅಲ್ಲ ಅಲ್ಲ, ಸೆಕ್ಯೂರಿಟಿ ಕಾರಣ ಇದ್ದಾರೆ, ಸೆಕ್ಯೂರಿಟಿ ಕಾರಣ ಇದ್ದಾರೆ.
ಹ್ಮ್
ಯಾಕೆಂದ್ರೆ ಸೆಕ್ಯೂರಿಟಿ ಈಗ ನೈಟ್ ಡ್ಯೂಟಿ ಯಾರಿದ್ದಾರೋ ಅವರು ಅಲ್ಲಿ ಭಾಗಿಯಾಗ್ತಾರೆ.
ಹ್ಮ್
ಆಮೇಲೆ ವಾರ್ಡನ್ ವಸುಮತಿ, ಇದುವರೆಗೂ ವಾರ್ಡನ್ ವಸುಮತಿನ ಕಸ್ಟಡಿ ತಗೊಂಡಿಲ್ಲ, ಇವ್ರು ಎನ್ಕ್ವೈರಿ ಮಾಡಿಲ್ಲ ಸರಿಯಾಗಿ. ಒದ್ದು ಒಳಗಾಕ್ಬೇಕಾಗಿತ್ತು.
ಹ್ಮ್ ಹ್ಮ್
ರಾತ್ರಿ ಅವರು ಅಲ್ಲಿ ವಾರ್ಡನ್ ಆಗಿದ್ದಾರೆ ಅಂದ್ರೆ ಅವರಿಂದ ಏನೋ ಲೋಪದೋಷ ನಡೀತಾ ಇದೆ, ಅಲ್ಲಿ ಅಕ್ಕಪಕ್ಕ ಏನೋ ಲಿಂಕ್ ಮಾಡ್ಕೊಂಡು ಏನೋ ನಡೀತಾ ಇದೆ ಇವ್ರದ್ದು.
ಹ್ಮ್
ಅವ್ರನ್ನ ಒದ್ದು ಇಷ್ಟೊತ್ತಿನೊಳಗೆ ಒಳಗಾಕ್ಬೇಕಾಗಿತ್ತು. ಎರಡು ಕೊಲೆ ಆದಾಗ್ಲೂ ಅವರೇ ಇದ್ದಾರೆ.
ಓಕೆ.
ಇದು ನೇರವಾಗಿ ಅವ್ರದ್ದೆಲ್ಲ ಇದರಲ್ಲಿ ಭಾಗ ವಹಿಸಿದ್ದಾರೆ ಅಂತ ನಾನು ಗ್ಯಾರಂಟಿ ಹೇಳ್ತೀನಿ. ಹಂಗಾಗಿ ಈ ದಯವಿಟ್ಟು ಇದಕ್ಕೆ ನ್ಯಾಯ ಸಿಗಲ್ಲವರೆಗೂ ರಾಜಕೀಯ ಮಾಡಬಾರ್ದು. ನಾನು ಯಾವುದೇ ರಾಜಕೀಯ ರಾಜಕೀಯ ಪಕ್ಷಕ್ಕೆ ನಾನು ಇದು ವಿರೋಧವಾಗಿಯೋ ಅಥವಾ ಸಪೋರ್ಟ್ ಆಗಿಯೋ ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್
ರಾಜಕೀಯ ಅಂದ್ರೆ ನಾವು ಒಬ್ರು ಒಂದೊಂದು ಪಕ್ಷದಲ್ಲಿ ಇರಲೇಬೇಕು, ಹಂಗಾಗಿ ಒಬ್ಬೊಬ್ರು ಒಂದೊಂದು ಪಕ್ಷದಲ್ಲಿ ಇರ್ತಾರೆ.
ಹ್ಮ್
ಇವರು ಈ ಮಕ್ಕಳ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಅವರು ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅವರಿಗೆ ಇವರು ನ್ಯಾಯವಾದ ತನಿಖೆ ಮಾಡಿ ನ್ಯಾಯ ನ್ಯಾಯ ಕೊಡಿಸ್ಬೇಕು.
ಅಂದ್ರೆ ಅವರು ನಿನ್ನೆ ಏನ್ ಹೇಳಿದ್ರು ಆ ಮಾತಿಗೆ ತಕ್ಕನಾಗಿ ನಡ್ಕೊಂಡಿಲ್ಲ ಅಂತನಾ ನಿಮ್ಮ?
ಇಲ್ಲ ಇಲ್ಲ ಇಲ್ಲ, ನಡ್ಕಂತಿಲ್ಲ, ಯಾವುದೇ ಕಾರಣಕ್ಕೂ ನಡ್ಕಂತಿಲ್ಲ. ನಡ್ಕೊಳಂಗಿದ್ದಿದ್ರೆ ನಿನ್ನೆ ಅಲ್ಲೆಲ್ಲ ಸಾರ್ವಜನಿಕರು ಬಂದಿದ್ರಲ್ವಾ, ಅವ್ರ ಮುಂದೆ ಕರೆಸ್ತಾ ಇದ್ರು, ಅವ್ರ ಮುಂದೆ ಸಾರ್ವಜನಿಕರು ಪ್ರಶ್ನೆ ಕೇಳ್ತಿದ್ರು, ಹೌದಾ ಅಲ್ವಾ?
ಹ್ಮ್ ಖಂಡಿತ.
ಆಮೇಲೆ ನಿನ್ನೆ ಯಾರ್ಯಾರು ಬಂದಿದಾರೋ ಅವರೆಲ್ಲರ ಹತ್ರ ನಾನು ಇನ್ನೊಂದ್ಸರಿ ಕೈ ಮುಗಿದು ಕೇಳ್ಕೊಂತೀನಿ, ನಾವು ಮತ್ತೆ ಇದಕ್ಕೆ ಮತ್ತೆ ಬಂದ್ ಕರೆ ಕೊಡ್ತೀವಿ, ಮತ್ತೆ ಕರಿತೀವಿ, ದಯವಿಟ್ಟು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ನನಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಂತೀನಿ.
ಅಂದ್ರೆ ನ್ಯಾಯ ಸಿಗೋ ತನಕ ನೀವು ಹೋರಾಟದಿಂದ ಹಿಂದೆ ಸರಿಯಲ್ಲ.
ನ್ಯಾಯ ಇಲ್ಲ ಇಲ್ಲ, ನನ್ನ ಒಂದೇ ನಾನು ಸಾಯ್ಬೇಕು, ಇಲ್ಲ ನನ್ನ ಕೈ ಕಾಲು ಬಾಯಿ ಬಂದಾಗಬೇಕು.
ಹ್ಮ್
ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಸಾವು ಗ್ಯಾರಂಟಿ. ಇದು ಹೆದರ್ಸ್ತಾ ಇಲ್ಲ, ಮತ್ತೆ ಮತ್ತೆ ಹೇಳ್ತೀನಿ, ಇದು ನಾನು ಯಾರಿಗೂ ಹೆದರ್ಸ್ತಿಲ್ಲ. ನಾನು ಸಾಯ್ತೀನಿ, ನಾನು ಉಳಿಯಲ್ಲ. ಯಾಕಂದ್ರೆ ನನ್ನ ಮಗಳು ನನ್ನ ದಿವ್ಸಕ್ಕೊಂದು ಐವತ್ತು ಸರಿ ನೂರು ಸರಿ ಪಾಪ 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 ಅಂತ ಕರೀತಿರೋದು ನನ್ಗೆ ಪ್ರತಿ ರಾತ್ರಿ ಮಲ್ಕೊಂಡಾಗ್ಲೂ ನಿದ್ರೆ ಬರಲ್ಲ.
ಹ್ಮ್
ನಾನು ನೀವೆಲ್ಲ ನೋಡ್ತಿದ್ದೀರ ಸ್ಟೇಟಸ್ ಗಿಟಸ್ ಎಲ್ಲ, ನಾನು ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ನಿದ್ರೆ ಮಾಡಲ್ಲ, ಮೊಬೈಲೇ ನೋಡ್ತಾ ಇರ್ತೀನಿ, ಮೊಬೈಲಲ್ಲಿ ಹಾಕ್ತಾ ಇರ್ತೀನಿ. ಅದು ನನ್ನ ಮಲ್ಗಕ್ಕೆ ಬಿಡ್ತಾ ಇಲ್ಲ.
ಹ್ಮ್ ಖಂಡಿತ ಸರ್, ಆ ನೋವು ಇದ್ದೇ ಇರುತ್ತೆ.
ಹಂಗಾಗಿ ಯಾವತ್ತು ಅದು ಪುತ್ರ ಶೋಕ ನಿರಂತರ ಅಂತಾರಲ್ಲ, ಅದು ಅನುಭವಿಸ್ತವ್ರಿಗೆ ಮಾತ್ರ ಗೊತ್ತು, ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತು.
ಹ್ಮ್
ಒಂದು ನಮ್ಮ ಮಕ್ಳಿಗೆ ಹುಷಾರಿಲ್ಲ ಅಂದ ತಕ್ಷಣ ನಮ್ಗೆ ಕೈ ಕಾಲು ಆಡಲ್ಲ, ಅಂಥದ್ರಲ್ಲಿ ಇಂಥ ಜೀವ ತೆಗೆದ್ರು ನಂಗೆ ನಾನು ಹೇಗಿರಕ್ಕೆ ಸಾಧ್ಯ? ನೆಮ್ಮದಿಯಾಗಿರಕ್ಕೆ ಸಾಧ್ಯನಾ? ಇವರು ದುಡ್ಡು ಚೆಕ್ ತಗೊಂಬಂದು ಕೊಡ್ತಾರೆ, ಲೆಟ್ರ್ ಸೈನ್ ಹಾಕಿಸ್ತಾರೆ, ಇವರೆಲ್ಲ ಮುಚ್ಚೋದಲ್ದಿದ್ರೆ ಇವ್ರು ಶಾಸಕರು ಅದನ್ನೆಲ್ಲ ಓದ್ಕೊಂಬರ್ಬೇಕಾಗಿತ್ತು. ಅವ್ರು ನೇರ ಮತ್ತೊಂದು ಸರಿ ಇದನ್ನ ಮತ್ತೆ ಪದೇ ಪದೇ ಹೇಳ್ತೀನಿ, ಅವ್ರು ಓದ್ಕೊಂಬರ್ಬೇಕಾಗಿತ್ತು. ಇದರಲ್ಲಿ ಶಾಸಕರದ್ದು ತಪ್ಪಿದೆ, ಅವರು ಹಿಂಬಾಲಕರದ್ದು ಬಾರಿ ಇದೆ.
ಹ್ಮ್ ಹ್ಮ್
ನಾನು ಇದುವರೆಗೂ ಮಾತಾಡದೆ ಭಾರಿ ಸೈಲೆಂಟ್ ಆಗಿದ್ದೀನಿ. ಇನ್ನು ನಾಡ್ದು ಗುರುವಾರದವರೆಗೂ ನಾನು ಎಲ್ಲೂ ಹೋಗಂಗಿಲ್ಲ, ಹೊರಗಡೆ ಬರಂಗಿಲ್ಲ. ಗುರುವಾರದ ನಂತರ ನಂದು ಹೋರಾಟ ಉಗ್ರವಾಗಿ ಹೋರಾಟ ಮಾಡೇ ಮಾಡ್ತೀನಿ. ಇದು ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ. ಇವ್ರು ನನ್ನನ್ನೇನೋ ಸಾಯಿಸ್ಬೇಕು. ಆಮೇಲೆ ನಾನು ಇನ್ನೊಂದು ಹೇಳ್ ಹೇಳ್ತೀನಿ, ಮೊನ್ನೆ ರಾತ್ರಿ ನಮ್ಮ ಮನೆ ಹತ್ರ ಯಾರೋ ಮೂರು ಜನ ಬಂದಿದ್ದಾರೆ.
ಹ್ಮ್
ಇದನ್ನ ನಾನು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ನಾನು ಹೋಗಂಗಿಲ್ಲ. ಪೊಲೀಸ್ನವ್ರಿಗೆ ರಾತ್ರಿ ಫೋನ್ ಮಾಡಿದ್ದೆ, ರಾತ್ರಿ ಹನ್ನೆರಡು ಗಂಟೆಗೆ, ಒಂದು ಗಂಟೆಗೆ ನಮ್ಮ ಮನೆ ಹತ್ರ ಮೂರು ಜನ ಪೊಲೀಸ್ನವ್ರನ್ನ ಕಳಿಸಿದ್ರು.
ಹ್ಮ್
ಇದ್ರಲ್ಲಿ ಏನೋ ಸಂಚು ನಡೀತಾ ಇದೆ, ಇದು ನಮ್ಮನೆ ಏನೋ ಮಾಡೋಕ್ಕೆ
ಅಂದ್ರೆ ಮನೆ ಹತ್ರ ಮನೆಗೆ ಬಂದಿದ್ರಾ?
ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾರೆ. ನಮ್ಮ ಮನೆಯಲ್ಲಿ ನಾಯಿ ಇಲ್ಲ ಅಂದಿದ್ರೆ ನಮ್ಗೇನೋ ಮಾಡಿ ಹೋಗ್ತಾ ಇದ್ರು ಇವರು.
ಹ್ಮ್ ಓಹ್, ಮನೆ ಹತ್ರ ಬಂದಿದ್ದಾ?
ಹೌದೌದು, ಮನೆಗೆ ಬಂದಿರು, ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅದ್ರ ಮಾರನೇ ದಿವಸ ರಾತ್ರಿ ಬಂದಿದ್ದಾರೆ.
ಹ್ಮ್ ಓಕೆ, ನೀವು ಮಾತಾಡಿದ್ರಲ್ಲ ನಮ್ಮ ಜೊತೆ, ಅದ್ರ ನಂತರನಾ?
ಹೌದೌದು, ಅದ್ರ ಮಾರನೇ ದಿವಸನ ಅದು ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಬಂದಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಈ ಇದಕ್ಕೆ ಹೆದರ್ಸೋಕೋ ಏನೋ ಸ್ಟ್ರೈಕ್ ಹೋಗ್ತೀವಂತ ಹೆದರ್ಸೋಕೋ ಏನು ಅಂತಾನೂ ಅರ್ಥ ಆಗ್ಲಿಲ್ಲ.
ಹ್ಮ್ ಮನೆ ಹತ್ರ ಬಂದು ಹೋದ್ರಾ ಹೇಗೆ?
ಹಾ, ಮನೆ ರಾತ್ರಿ ಹತ್ತು ರಾತ್ರಿ ಹನ್ನೆರಡು ಗಂಟೆ ಬಂದಿದ್ದಾರೆ. ನಮ್ಮ ಮನೇಲಿ ಎರಡು ನಾಯಿ ಇದೆ, ನಾಯಿ ಜೋರಾಗಿ ಕೂಕೊಂಡಿದೆ.
ಹ್ಮ್
ಜೋರಾಗಿ ಕೂಕೊಂಡಾಗ ನಾನು ಹೊರಗೆ ಬಂದ್ಬಿಟ್ಟು ಚೂ ಚೂ ಅಂತ ಹೊರಗೆ ಬಂದ್ಬಿಟ್ಟು ಲೈಟ್ ಹಾಕಿದ್ದೀನಿ.
ಹ್ಮ್
ಅವಾಗ ಇಲ್ಲಿ ಓಡೋಗಿದ್ದಾರೆ ಮೇಲೆ.
ಹ್ಮ್ ಹ್ಮ್
ನಮ್ಮ ನಾಯಿ ಬೆರ್ಸ್ಕೊಂಡು ಹೋಗಿದೆ ಮೇಲ್ವರೆಗೂ.
ಹ್ಮ್
ಮೂರು ಲೈಟ್ ಕಾಣ್ತು ನನಗೆ, ಒಂದು ದೊಡ್ಡ ಲೈಟು, ಎರಡು ಮೊಬೈಲ್ ಟಾರ್ಚ್.
ಓಕೆ ಓಕೆ, ಮನೆ ಹತ್ರ ಬಂದಿದ್ರು.
ಮನೆ ಹತ್ರ ಬಂದಿದ್ದಾರೆ. ನಮ್ಮ ರೋಡ್ ನೋಡಿದ್ರಲ್ಲ ನೀವು, ನಮ್ಮ ರೋಡಲ್ಲಿ ಮೇಲ್ಗಡೆ ಓಡೋದ್ರು.
ಹ್ಮ್ ಯಾರು ಒಂದು ಏನು ಅಂತ ಗೊತ್ತಾಗಿಲ್ಲ.
ಏನು ಗೊತ್ತಾಗ್ಲಿಲ್ಲ ಅವರು, ಏನು ಮುಖ ಗಿಖ ಅಂದ್ರೆ ರಾತ್ರಿ ಫುಲ್ ಜೋರ ಮಳೆನೂ ಇತ್ತು, ಮುಖ ಗಿಖ ಏನು ಅವ್ರದ್ದು ಇದು ಕಾಣ್ಲಿಲ್ಲ.
ಹ್ಮ್
ನಾನು ಒಂದ್ ಸ್ವಲ್ಪ ದೂರ ಹೋದೆ, ಆಮೇಲೆ ಒಂಚೂರು ಇದಾಯ್ತು. ಅಕಸ್ಮಾತ್ ನಮ್ಮನ್ನೇ ತೆಗೆದ್ರು, ಎಲ್ಲಿ ಇದು ಮಾಡೋದು
ಹ್ಮ್
ಹೇಳಕ್ಕಾಗಲ್ಲ. ಇವ್ರು ಏನ್ ಮಾಡೋಕೆ ಏನೋ ಒಂದ್ ಮಾಡ್ತಾ ಇದ್ದಾರೆ. ಇದನ್ನ ಬಾಯಿ ಮುಚ್ಚೋಕೋ ಅಥವಾ ನಮ್ಮನ್ನ ಏನಾದ್ರು ನಾಶ ಮಾಡೋಕೋ ಏನೋ ಅಂತಾನೂ ಅರ್ಥ ಆಗ್ಲಿಲ್ಲ ನಂಗೆ. ನಾನು ಎಸ್ ಐಗೆ ಫೋನ್ ಮಾಡಿದ್ದೆ, ಅವರು ಯಾರೋ ತೀರ್ಕೊಂಡಿದ್ರಂತೆ, ರಜದಲ್ಲಿದ್ದಾರೆ, ಮನೆಗೆ ಹೋದ್ರು. ಆದ್ರೂ ಎತ್ತಿದ್ರು ಪಾಪ ಅವರು ಎಸ್ ಐ.
ಹ್ಮ್
ರಾತ್ರಿ ಫೋನ್ ಎತ್ತಿದ್ರು ಹನ್ನೆರಡು ಗಂಟೆಗೆ, ಹನ್ನೊಂದು ಐವತ್ತು
ಹ್ಮ್ ಹ್ಮ್
ಹನ್ನೊಂದು ಐವತ್ತಕ್ಕೆ.
ಅಂದ್ರೆ ನಿಮಗೆ ಈಗ ಒಂಥರ ಪ್ರಾಣ ಭಯನೂ ಇದೆಯಾ?
ಇದೆ ನಿಜವಾಗ್ಲೂ ಪ್ರಾಣ ಭಯ ಇದೆ ನನ್ಗೆ. ಏನೇ ಹೆಚ್ಚು ಕಮ್ಮಿ ಆದ್ರೂ ಅದ್ರಲ್ಲಿ ಇವರೆಲ್ಲ ಇನ್ಕ್ಲೂಡಿಂಗ್, ನಾನು ಬಾಯಿ ಬಿಟ್ಟು ಹೇಳ್ತೀನಿ, ಇನ್ಕ್ಲೂಡಿಂಗ್ ಶಾಸಕರು ಕಾರಣ ಇದ್ದಾರೆ.
ಹ್ಮ್ ಅಂದ್ರೆ ಅವರು ನಿನ್ನೆ ರೆಸ್ಪಾಂಡ್ ಮಾಡಿದ ರೀತಿ ಇವ ಇವ ನಡ್ಕೊಳ್ಳೋ ರೀತಿ ಬೇರೆ ಬೇರೆ ರೀತಿ ಇದೆ ಅಂತನಾ?
ಹೌದೌದು, ಅವರು ಕರೆಕ್ಟಾಗಿ ಏನಾದ್ರು ಮಾಡಿದಿದ್ರೆ ಇದೆಲ್ಲ ಸಾಧ್ಯ ಇರ್ತಿರ್ಲಿಲ್ಲ. ಆಮೇಲೆ ಇವರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ತನಿಖೆನ ಏನೋ ಮುಚ್ಚಾಕಿ ಅವ್ರು ಬೇರೆ ಕಡೆ ಹೋದಾಗ್ಲೂ ಇದನ್ನೇ ಮಾಡ್ತಾರೆ. ಇನ್ನೊಂದು ನನಗೆ ನೇರ ಅನುಮಾನ ಏನು ಅಂದ್ರೆ, ನೇರವಾಗಿ ಹೇಳ್ತೀನಿ, ನೇರ ಅನುಮಾನ ಏನು ಅಂದ್ರೆ, ಅವರು ಹೋದ್ ಸರಿ ಆದಾಗ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದು. ಆ ಟ್ರಾನ್ಸ್ಫರ್ ಮಾಡಿದ್ರ ಮೇಲೆ ಇದೇ ರಾಜೇಗೌಡ್ರೇ ಅಲ್ವಾ ಇಲ್ಲಿ ಹಾಕ್ಸ್ಕೊಂಡಿರೋದು. ಇವ್ರ ಸಪೋರ್ಟ್ ಇಲ್ದೇನೆ ಅವ್ರು ಇಲ್ಲಿಗೆ ವಾಪಸ್ ಹೆಂಗ್ ಬರ್ತಾರೆ?
ಹ್ಮ್ ಓ, ಇದಕ್ಕೂ ಮೊದಲು ಅವ್ರು ಇಲ್ಲೇ ಇದ್ರಾ?
ಇವ್ರು ಹೌದು, ಇದಕ್ಕೂ ಮೊದಲು ಅವ್ರು ಇಲ್ಲೇ ಇದ್ರು, ಸ್ವಲ್ಪ ದಿವಸ ಬೇರೆ ಕಡೆ ಹಾಕಿದ್ದಾರೆ, ಮತ್ತೆ ಇವ್ರು ರೆಕಮೆಂಡ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಡೈಲಿ ಇಲ್ಲಿಂದ ಶಿವಮೊಗ್ಗನ ಅವ್ರು ರಿಪ್ಪನ್ಪೇಟೆನ ಎಲ್ಲ ಊರು, ಡೈಲಿ ಅವ್ರು ಎಂಬತ್ತು ಕಿಲೋಮೀಟರ್ ಜರ್ನಿ ಮಾಡ್ತಿದ್ದಾರೆ.
ಹ್ಮ್
ಎಂಬತ್ತು ಎಂಬತ್ತು ನೂರ ಅರವತ್ತು ಕಿಲೋಮೀಟರ್ ಜರ್ನಿ ಮಾಡ್ತಾರೆ ಅಂದರೆ ಖರ್ಚು ಎಷ್ಟಾಗುತ್ತೆ, ಇವ್ರ ಸಂಬಳ ಎಷ್ಟು, ಇವ್ರಿಗಿಲ್ಲೇನೋ ಆದಾಯ ಇಲ್ಲದೆ ಇದೆಲ್ಲ ಮಾಡ್ತಾ ಇದ್ದಾರಾ
ಯಾರು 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 ಜರ್ನಿ ಯಾರು ಜರ್ನಿ ಮಾಡ್ಕೊಳ್ತೀರಾ ಸರ್?
ಪ್ರಿನ್ಸಿಪಲ್?
ಹ್ಮ್
ಇದೆಲ್ಲ ನೇರವಾಗಿ ಇದು ಇವ್ರೇನೋ ನಡೆಸ್ತಿದ್ದಾರೆ, ಯಾವುದೋ ಒಂದು ದಂಧೆ ನಡೆಸ್ತಿದ್ದಾರೆ ಅಂತ ಕ್ಲೀನಾಗಿ ಎದ್ದು ಕಾಣ್ತಾ ಇದೆ. ಇವ್ರು ಮಕ್ಕಳನ್ನ ಒಳಗೆ ಬಿಡ್ತಾ ಇರ್ಲಿಲ್ಲ ಯಾವತ್ತೂ, ತಂದೆ ತಾಯಿನ ಬಿಡ್ತಾ, ತಂದೆನ ಬಿಡೋದು ಬೇಡ, ಹೆಣ್ಮಕ್ಳು ಇರಲ್ಲ ತಂದೆನ ಬಿಡೋದು ಬೇಡ, ತಾಯಿನ ಬಿಡ್ಬೋದಾಗಿತ್ತು, ತಾಯಿನ ಬಿಡ್ತಾ ಇಲ್ಲ. ಇವ್ರು ವರ್ಷಕ್ಕೊಂದು ಮೀಟಿಂಗ್ ಮಾಡಲ್ಲ ಅಂದ್ರೆ ಇಲ್ಲಿ ಇವ್ರ ಬಂಡವಾಳ ಎಲ್ಲ ಜನ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಎಲ್ರಿಗೂ ಗೊತ್ತಾಗುತ್ತೆ. ಈಗ ಒಬ್ಬೊಬ್ರಿಗೆ ಗೊತ್ತಿರೋ ವಿಷಯ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಇವರು ಇದೆಲ್ಲ ಮಾಡದೇ ಇರೋದು.
ಓಕೆ ಓಕೆ
ಇದಕ್ಕೆ ನಾನು ನನ್ನ ಅನಿಸಿಕೆ ಈಗ ಈಗೀಗ ಅನಿಸ್ತಾ ಇದೆ ನನಗೆ, ನೇರವಾಗಿ ಇದರಲ್ಲಿ ಶಾಸಕರು ಭಾಗಿಯಾಗಿದ್ದಾರೆ ಅನ್ಸುತ್ತೆ.
ಅವ್ರ ರಕ್ಷಣೆಗೆ ಇವರೇ ಎಮ್ ಎಲ್ ಎನೇ ನಿಂತಿದ್ದಾರೆ ಅಂತ ಅನಿಸ್ತಿದ್ಯಾ?
ಹೌದು ಹೌದು, ನೇರವಾಗಿ ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಇವ್ರು ನೇರವಾಗಿ ಇವರೇ ಭಾಗಿಯಾಗಿದ್ದಾರೆ ಅನ್ಸುತ್ತೆ.
ಅವರು ನಿನ್ನೆ ಹೇಳಿದ್ರು ಸಸ್ಪೆಂಡ್ ಮಾಡ್ತೀವಿ ಅನ್ನೋವಂಥದ್ದನ್ನ ಪ್ರತಿಭಟನೆಯಲ್ಲಿ ಮಾತು ಕೊಟ್ಟಿದ್ರು. ಈಗ ಯಾಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ.
ಸಾರ್ವ ಹೌದು, ಸಾರ್ವಜನಿಕವಾಗಿ ಇವ್ರು ಮಾತು ಕೊಟ್ಟಿದ್ರು ಸಸ್ಪೆಂಡ್ ಮಾಡ್ತೀವಿ ಅಂತ. ಇವರು ಮಾತು ಕೊಟ್ಟಂಗೆ ನಡ್ಕಂತಿಲ್ಲ. ಇವರು ಒಳಗಡೆ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಸಸ್ಪೆಂಡ್ ಮಾಡಲ್ಲ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇದ್ರ ನಾನು ನಿಮ್ಮ ಮುಖಾಂತರ ಕೇಳ್ಕೊಂತೀನಿ, ಇದು ನಿಜವಾಗ್ಲೂ ನೇರವಾಗಿ ಶಾಸಕರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅನ್ಸುತ್ತೆ ನಂಗೆ.
ಅಟ್ಲೀಸ್ಟ್ ಇನ್ನಾದ್ರೂ ಕೂಡ ಈ ನೋಡಿ ಬ- ಹಿಂಗೆ ಅವರ ಒಂದಷ್ಟು ಬ- ಮಾಡ್ತಿರೋಂಥ ಕೆಲಸಗಳು ಹೆಜ್ಜೆ ಹೆಜ್ಜೆಗೂ ಅನುಮಾನ ಮೂಡಿಸ್ತಿದೆ. At least M L A ಅವರು ಇನ್ನಾದ್ರೂ ಕೂಡ ಒಂದು ಪಾರದರ್ಶಕವಾಗಿ ನಡ್ಕೊಂಡ್ರೆ.
ಹೌದು, ಇನ್ನಾದ್ರೂ ಇವ್ರು ಮಾಡಿಲ್ಲ, ಇವ್ರು ತಪ್ಪು ಮಾಡ್ತಾ ಇಲ್ಲ ಅಂದ್ರೆ, ಇವ್ರು ತಪ್ಪೇ ಮಾಡ್ತಾ ಇಲ್ಲ ಅಂದ್ರೆ ಇನ್ನಾದ್ರೂ ಅವ್ರನ್ನ ಸಸ್ಪೆಂಡ್ ಮಾಡಿ ನೇರವಾಗಿ ಅವ್ರನ್ನ ಬಂಧಿಸಿ ಸಮಗ್ರ ತನಿಖೆ ನಡೆಸ್ಬೇಕು.
ಹ್ಮ್
ಇವ್ರು ತಪ್ಪೇ ಮಾಡ್ತಾ ಇಲ್ಲ ಅಂದ್ರೆ ನಿಜವಾಗ್ಲು.
ಹ್ಮ್ ಹ್ಮ್
ನಮ್ಮ ಮನೇಲಿ ನನ್ನ ಮನೇಲೆ ಬಂದು ಹೇಳಿದ್ರು ಅವ್ರು, ನಾನು ಒಂದು ಮಗಳನ್ನ ಕಳ್ಕೊಂಡಿದ್ದೀನಿ, ನನಗೂ ಆ ಮಕ್ಕಳನ್ನ ಕಳ್ಕೊಂಡಿದ್ದ ಬೆಲೆ ಏನು ಅಂತ ಗೊತ್ತಿದೆ ಅಂದ್ರು.
ಈಗ ನೀವೇನಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅವ್ರ ಮೇಲೆ?
ಅವರು ಹಾಂ
ಕಂಪ್ಲೇಂಟ್ ಏನಾದ್ರೂ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಅದೇ, ಈಗ ನಾನು ಹನ್ನೊಂದು ದಿವಸದವರೆಗೂ ನಾನು ಎಲ್ಲೂ ಹೋಗಂಗಿಲ್ಲ. ನಾನು ಈಗ ನಾನು ಗುರುವಾರದವರೆಗೂ, ಶುಕ್ರವಾರ ಹೋಗ್ತೀನಿ, ಮತ್ತೆ ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್
ಮತ್ತೆ ಕಂಪ್ಲೇಂಟ್ ತಗೊಂಡ್ಲಿಲ್ಲ ಅಂದರೆ ಮತ್ತೆ ನನ್ನ ಮುಂದಿನ ಹೋರಾಟ ನಿರಂತರ, ಅದು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು.
ಅಲ್ಲ ಅಲ್ಲ, ನೀವು ಕೊಡ್ತೀರಿ ಕಂಪ್ಲೇಂಟ್ ಅಂತ ಹೇಳಿದ್ರೆ ತಗೊಳ್ ತಗೊಳ್ದೇ ಇರಕ್ ಸಾಧ್ಯ ಇಲ್ಲ, ತಗೊಳ್ಳೇಬೇಕಾಗುತ್ತೆ. ಕಳ್ಕೊಂಡಿರೋದು ನಿಮ್ಮ ಮಗಳನ್ನ. ನಿಮಗೆ ಯಾರು ಮೇಲೆ ಅನುಮಾನ ಇದೆ, ಯಾರು?
ಹೌದು, ಅಲ್ಲ ಅಲ್ಲ, ಇವ್ರೀಗ ರಾಜಕೀಯ ಒತ್ತಡದಿಂದ ತಗೊಂಡೇನೂ ಇರ್ಬೋದು, ಇವ್ರು ಇಷ್ಟೆಲ್ಲ ಮಾಡಿದವರು ತಗೊಂಡೇನೆ ಇರ್ಬೋದು.
ಹ್ಮ್ ಹ್ಮ್ ಬಟ್ ಆ ಆ ರೀತಿ ಸಾಧ್ಯ ಆಗಲ್ಲ ಅಂತ ನಾನು ಅನ್ಕೊಳ್ತೀನಿ.
ಹಾಗಾಗಿ ನಾನು
ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ನಿಮ್ಮ ಮಗಳು, ನಿಮ್ಮ ಇದನ್ನ ಹಂಗೆ ಯಾರು ತಿರಸ್ಕಾರ ಮಾಡ್ಲಿಕ್ಕೆ ಆಗಲ್ಲ.
ಹಾಂ
ತ- ಅ- ಹಂಗಾದ್ರೆ ಈಗ ನಾಡಿದ್ದು ಬಂದ ನಂತರ ಕಂಪ್ಲೇಂಟ್ ಕೊಡ್ತೀರಾ?
ಹೌದು ಹೌದು ಹೌದು, ಶುಕ್ರವಾರ ತಪ್ಪಿದರೆ ಶನಿವಾರ ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.